ಇನ್ನ ಪರಪ್ಪನ ಅಗ್ರಹಾರದಲ್ಲಿ ಐಸಿಸ್ ಉಗ್ರನ ಕೈಯಲ್ಲೂ ಕೂಡ ಫೋನ್. ಟೀ ಕುಡಿತಾ ಮೊಬೈಲ್ ನೋಡ್ತಾ ಮಾತಾಡ್ತಾ ಇರುವಂತದ್ದು ಈ ಐಸಿಸ್ನ ಉಗ್ರ. ಐಸಿಸ್ ಉಗ್ರ ಜುಹಾದ್ ಹಮೀದ್ ಶಕೀಲ್ ಮನ್ನಾಗೆ ಅಲ್ಲಿ ಮೊಬೈಲ್ ಸಿಕ್ಕಿದೆ. ಮೊಬೈಲ್ ಅಲ್ಲಿ ಆರಾಮಾಗಿ ಮಾತಾಡ್ಕೊಂಡು ಓಡಾಡೋದು ಈತ. ನೋಡಿ, ಒಂದೇ ಒಂದು ಇಮ್ಯಾಜಿನ್ ಮಾಡ್ಕೊಳ್ಳಿ, ಜೈಲಿಂದ ಆಚೆ ಇದ್ದೇ ಇವರು ಎಂತ ನೆಟ್ವರ್ಕ್ ಅನ್ನ ಬಿಲ್ಡ್ ಮಾಡ್ತಾರೆ, ಯಾರ್ಯಾರನ್ನ ಯಾಮಾರಿಸ್ತಾರೆ, ಯಾರ್ಯಾರನ್ನ ತಮ್ಮ ಉಗ್ರ ಸಂಘಟನೆಗೆ ಸೆಳೆಯುತ್ತಾರೆ. ಇನ್ನ ಜೈಲ್ನ ಒಳಗಡೆ ಇದ್ಕೊಂಡು ಇವರಿಗೆ ಫೋನ್ ಸಿಕ್ಕರೆ ಕೈಯಲ್ಲಿ ಇನ್ನೂ ಏನೇನ್ ಮಾಡ್ಲಿಕ್ಕಿಲ್ಲ ಇವರು. ಇವತ್ತು ಸಮಾಜದ ಸ್ವಾಸ್ಥ್ಯ ಹಾಳಾಗೋದಕ್ಕೆ ಕಾರಣಕರ್ತರಾಗ್ತಾ ಇರುವಂತವ್ರು ಯಾರು? ಜೈಲ್ನ ಒಳಗಡೆ ಇದ್ದು ಈತನಿಗೆ ಈ ರೀತಿ ವ್ಯವಸ್ಥೆ ಸಿಗ್ತಾ ಇದೆ ಅಂತಂದ್ರೆ ಆ ವ್ಯವಸ್ಥೆಯನ್ನು ಮಾಡಿಕೊಡ್ತಾ ಇರೋರು ಯಾರು?
होता है उसको प्रॉब्लम होता है। कोई कस्टडी में लेके गया, मेरा नाम बोला किसी को,
ಆಮೇಲೆ ಅಲ್ಲಿ ಬಾಂಬ್ ಬ್ಲಾಸ್ಟ್ ಆಯ್ತು, ಇಲ್ಲಿ ಬಾಂಬ್ ಬ್ಲಾಸ್ಟ್ ಆಯ್ತು, ಅದಾಯ್ತು ಇದಾಯ್ತು, ಆ ಪ್ಲಾನ್ ಮಾಡ್ಕೊಡೋದಕ್ಕೆ ಸಹಾಯ ಮಾಡ್ತಾ ಇರೋರು ಯಾರಾಗಿದ್ರೆ ಒಂದಲ್ಲ ಒಂದು ರೀತಿಯಲ್ಲಿ
परेशान परेशानी कौन देता है। उसका पास ही होता है, मीडिया में बड़ा करके दिखाता है,
तू इतना दिमाग कहाँ से मंगाता भाई?
ಇವರು ಜೈಲು ಒಳಗಡೆನೆ ಕೂತ್ಕೊಂಡು ಪ್ಲಾನ್ ಮಾಡೋದಕ್ಕೆ ಸಹಾಯ ಮಾಡ್ಕೊಡ್ತಾ ಇರೋರು ಯಾರು ಒಂದಲ್ಲ ಒಂದು ರೀತಿ.
कुछ भी नहीं एक्सपेरिमेंटेशन, छोटा उम्र से एक्सपेरिमेंट करता है।
ಇದಕ್ಕೆಲ್ಲ ಉತ್ತರ ಕೊಡಬೇಕಾಗಿರುವಂತವ್ರು ಯಾರು, ಹೊಣೆ ಯಾರು?
5000 बोले भाई मैं इसको।
ಇಂಥ ವ್ಯವಸ್ಥೆ, ಇದಕ್ಕಿಂತ ದುರಂತ ಮತ್ತೊಂದಿಲ್ಲ.
थोड़ा चलने दो इसको,
ओ भाई, इसलिए बेजार कर लेता है।
ನೋಡಿ, ಆತ ಮನೆಯಲ್ಲಿದ್ದಾನೆ ಅನ್ಕೊಂಡಿರಿ ನೀವು, ಮನೆಯಲ್ಲ ಅದು, ಪರಪ್ಪನ
इसीलिए मैं बोला 3-4 डेज देखेंगे,
ये तो मैं क्यों नहीं पासवर्ड नहीं देता वो।
ಅಗ್ರಹಾರ, ಅದು ಜೈಲ್, Central jail.
Issue होता है, किसी हैक ले लिया ना,
ಅಲ್ಲಿ ಆತನಿಗೆ ಇಷ್ಟೆಲ್ಲ ವ್ಯವಸ್ಥೆ, ಮೊಬೈಲ್ ನೋಡ್ತಾ
इसमें तुम्हारा जीमेल ईमेल सब डालता हूँ।
मेरा जीमेल ईमेल नहीं डालता हूँ, लेकिन वो तरीका मेथड जो है वो एक्सपोज हो सकता है, फिर वो सबके लिए प्रॉब्लम हो सकता है।
ಬೇರೊಬ್ಬನ ಜೊತೆಗೆ ಸಂಭಾಷಣೆ ಈತಂದು. ಇನ್ನ ಪರಪ್ಪನ ಅಗ್ರಹಾರದಲ್ಲಿ ಐಸಿಸ್ ಉಗ್ರನ ಕೈಯಲ್ಲೂ ಕೂಡ ಫೋನ್. ಟೀ ಕುಡಿತಾ ಮೊಬೈಲ್ ನೋಡ್ತಾ ಮಾತಾಡ್ತಾ ಇರುವಂತದ್ದು ಈ ಐಸಿಸ್ನ ಉಗ್ರ. ಐಸಿಸ್ ಉಗ್ರ ಜುಹಾದ್ ಹಮೀದ್ ಶಕೀಲ್ ಮನ್ನಾಗೆ ಅಲ್ಲಿ ಮೊಬೈಲ್ ಸಿಕ್ಕಿದೆ. ಮೊಬೈಲ್ ಅಲ್ಲಿ ಆರಾಮಾಗಿ ಮಾತಾಡ್ಕೊಂಡು ಓಡಾಡೋದು ಈತ. ನೋಡಿ, ಒಂದೇ ಒಂದು ಇಮ್ಯಾಜಿನ್ ಮಾಡ್ಕೊಳ್ಳಿ, ಜೈಲಿಂದ ಆಚೆ ಇದ್ದೇ ಇವರು ಎಂತ ನೆಟ್ವರ್ಕ್ ಅನ್ನ ಬಿಲ್ಡ್ ಮಾಡ್ತಾರೆ, ಯಾರ್ಯಾರನ್ನ ಯಾಮಾರಿಸ್ತಾರೆ, ಯಾರ್ಯಾರನ್ನ ತಮ್ಮ ಉಗ್ರ ಸಂಘಟನೆಗೆ ಸೆಳೆಯುತ್ತಾರೆ. ಇನ್ನ ಜೈಲ್ನ ಒಳಗಡೆ ಇದ್ಕೊಂಡು ಇವರಿಗೆ ಫೋನ್ ಸಿಕ್ಕರೆ ಕೈಯಲ್ಲಿ ಇನ್ನೂ ಏನೇನ್ ಮಾಡ್ಲಿಕ್ಕಿಲ್ಲ ಇವರು. ಇವತ್ತು ಸಮಾಜದ ಸ್ವಾಸ್ಥ್ಯ ಹಾಳಾಗೋದಕ್ಕೆ ಕಾರಣಕರ್ತರಾಗ್ತಾ ಇರುವಂತವ್ರು ಯಾರು? ಜೈಲ್ನ ಒಳಗಡೆ ಇದ್ದು ಈತನಿಗೆ ಈ ರೀತಿ ವ್ಯವಸ್ಥೆ ಸಿಗ್ತಾ ಇದೆ ಅಂತಂದ್ರೆ ಆ ವ್ಯವಸ್ಥೆಯನ್ನು ಮಾಡಿಕೊಡ್ತಾ ಇರೋರು ಯಾರು?
होता है उसको प्रॉब्लम होता है। कोई कस्टडी में लेके गया, मेरा नाम बोला किसी को,
ಆಮೇಲೆ ಅಲ್ಲಿ ಬಾಂಬ್ ಬ್ಲಾಸ್ಟ್ ಆಯ್ತು, ಇಲ್ಲಿ ಬಾಂಬ್ ಬ್ಲಾಸ್ಟ್ ಆಯ್ತು, ಅದಾಯ್ತು ಇದಾಯ್ತು,
परेशान।
परेशानी कौन देता है।
ಆ ಪ್ಲಾನ್ ಮಾಡ್ಕೊಡೋದಕ್ಕೆ ಸಹಾಯ ಮಾಡ್ತಾ ಇರೋರು ಯಾರಾಗಿದ್ರೆ ಒಂದಲ್ಲ ಒಂದು ರೀತಿಯಲ್ಲಿ
उसका पास ही होता है, मीडिया में बड़ा करके दिखाता है,
तू इतना दिमाग कहाँ से मंगाता भाई?
ಇವರು ಜೈಲು ಒಳಗಡೆನೆ ಕೂತ್ಕೊಂಡು ಪ್ಲಾನ್ ಮಾಡೋದಕ್ಕೆ ಸಹಾಯ ಮಾಡ್ಕೊಡ್ತಾ ಇರೋರು ಯಾರು ಒಂದಲ್ಲ ಒಂದು ರೀತಿ.
कुछ भी नहीं एक्सपेरिमेंटेशन, छोटा उम्र से एक्सपेरिमेंट करता है।
ಇದಕ್ಕೆಲ್ಲ ಉತ್ತರ ಕೊಡಬೇಕಾಗಿರುವಂತವ್ರು ಯಾರು, ಹೊಣೆ ಯಾರು?
5000 बोले भाई मैं इसको।
ಇಂಥ ವ್ಯವಸ್ಥೆ, ಇದಕ್ಕಿಂತ ದುರಂತ ಮತ್ತೊಂದಿಲ್ಲ.
थोड़ा चलने दो इसको,
ओ भाई, इसलिए बेजार कर लेता है।
ನೋಡಿ, ಆತ ಮನೆಯಲ್ಲಿದ್ದಾನೆ ಅನ್ಕೊಂಡಿರಿ ನೀವು, ಮನೆಯಲ್ಲ ಅದು, ಪರಪ್ಪನ
इसीलिए मैं बोला 3-4 डेज देखेंगे,
ये तो मैं क्यों नहीं पासवर्ड नहीं देता वो।
ಅಗ್ರಹಾರ, ಅದು ಜೈಲ್, Central jail.
Issue होता है, किसी हैक ले लिया ना,
ಅಲ್ಲಿ ಆತನಿಗೆ ಇಷ್ಟೆಲ್ಲ ವ್ಯವಸ್ಥೆ, ಮೊಬೈಲ್ ನೋಡ್ತಾ
इसमें तुम्हारा जीमेल ईमेल सब डालता हूँ।
मेरा जीमेल ईमेल नहीं डालता हूँ, लेकिन वो तरीका मेथड जो है वो एक्सपोज हो सकता है, फिर वो सबके लिए प्रॉब्लम हो सकता
ಬೇರೊಬ್ಬನ ಜೊತೆಗೆ ಸಂಭಾಷಣೆ ಈತಂದು.
ಇನ್ನ ಪರಪ್ಪನ ಅಗ್ರಹಾರದಲ್ಲಿ ಐಸಿಸ್ ಉಗ್ರನ ಕೈಯಲ್ಲೂ ಕೂಡ ಫೋನ್. ಟೀ ಕುಡಿತಾ ಮೊಬೈಲ್ ನೋಡ್ತಾ ಮಾತಾಡ್ತಾ ಇರುವಂತದ್ದು ಈ ಐಸಿಸ್ನ ಉಗ್ರ. ಐಸಿಸ್ ಉಗ್ರ ಜುಹಾದ್ ಹಮೀದ್ ಶಕೀಲ್ ಮನ್ನಾಗೆ ಅಲ್ಲಿ ಮೊಬೈಲ್ ಸಿಕ್ಕಿದೆ. ಮೊಬೈಲ್ ಅಲ್ಲಿ ಆರಾಮಾಗಿ ಮಾತಾಡ್ಕೊಂಡು ಓಡಾಡೋದು ಈತ. ನೋಡಿ, ಒಂದೇ ಒಂದು ಇಮ್ಯಾಜಿನ್ ಮಾಡ್ಕೊಳ್ಳಿ, ಜೈಲಿಂದ ಆಚೆ ಇದ್ದೇ ಇವರು ಎಂತ ನೆಟ್ವರ್ಕ್ ಅನ್ನ ಬಿಲ್ಡ್ ಮಾಡ್ತಾರೆ, ಯಾರ್ಯಾರನ್ನ ಯಾಮಾರಿಸ್ತಾರೆ, ಯಾರ್ಯಾರನ್ನ ತಮ್ಮ ಉಗ್ರ ಸಂಘಟನೆಗೆ ಸೆಳೆಯುತ್ತಾರೆ. ಇನ್ನ ಜೈಲ್ನ ಒಳಗಡೆ ಇದ್ಕೊಂಡು ಇವರಿಗೆ ಫೋನ್ ಸಿಕ್ಕರೆ ಕೈಯಲ್ಲಿ ಇನ್ನೂ ಏನೇನ್ ಮಾಡ್ಲಿಕ್ಕಿಲ್ಲ ಇವರು. ಇವತ್ತು ಸಮಾಜದ ಸ್ವಾಸ್ಥ್ಯ ಹಾಳಾಗೋದಕ್ಕೆ ಕಾರಣಕರ್ತರಾಗ್ತಾ ಇರುವಂತವ್ರು ಯಾರು? ಜೈಲ್ನ ಒಳಗಡೆ ಇದ್ದು ಈತನಿಗೆ ಈ ರೀತಿ ವ್ಯವಸ್ಥೆ ಸಿಗ್ತಾ ಇದೆ ಅಂತಂದ್ರೆ ಆ ವ್ಯವಸ್ಥೆಯನ್ನ ಮಾಡಿಕೊಡ್ತಾ ಇರೋರು ಯಾರು?
उसके पास में सबको प्रॉब्लम होता है। कोई कस्टडी में लेके गया, मेरा नाम बोला किसी को, वो चले गया,
ಆಮೇಲೆ ಅಲ್ಲಿ ಬಾಂಬ್ ಬ್ಲಾಸ್ಟ್ ಆಯ್ತು, ಇಲ್ಲಿ ಬಾಂಬ್ ಬ್ಲಾಸ್ಟ್ ಆಯ್ತು, ಅದಾಯ್ತು, ಇದಾಯ್ತು,
परेशान।
परेशानी कौन देता है।
ಆ ಪ್ಲಾನ್ ಮಾಡ್ಕೊಡೋದಕ್ಕೆ ಸಹಾಯ ಮಾಡ್ತಾ ಇರೋರು ಯಾರಾಗಿದ್ರೆ ಒಂದಲ್ಲ ಒಂದು ರೀತಿಯಲ್ಲಿ
छोटा सी होता है, मीडिया में बड़ा बड़ा करके दिखाता है।
तू इतना दिमाग कहाँ से मंगाता भाई?
ಇವರು ಜೈಲು ಒಳಗಡೆನೆ ಕುತ್ಕೊಂಡು ಪ್ಲಾನ್ ಮಾಡೋದಕ್ಕೆ ಸಹಾಯ ಮಾಡ್ಕೊಡ್ತಾ ಇರೋರು ಯಾರು ಒಂದಲ್ಲ ಒಂದು ರೀತಿ?
कुछ भी नहीं, एक्सपेरिमेंटेशन, छोटा उम्र से एक्सपेरिमेंट करता है।
ಇದಕ್ಕೆಲ್ಲ ಉತ್ತರ ಕೊಡ್ಬೇಕಾಗಿರುವಂತವ್ರು ಯಾರು? ಹೊಣೆ ಯಾರು?
5000 बोले भाई मैं इसको।
ಇಂಥ ವ್ಯವಸ್ಥೆ, ಇದಕ್ಕಿಂತ ದುರಂತ ಮತ್ತೊಂದಿಲ್ಲ.
थोड़ा चलने दो इसको,
ओ भाई, इसलिए बेजार कर लेता है।
ನೋಡಿ, ಆತ ಮನೆಯಲ್ಲಿದ್ದಾನೆ ಅನ್ಕೊಂಡಿರಿ ನೀವು, ಮನೆಯಲ್ಲ ಅದು
तो इसीलिए मैं बोला 3-4 डेज देखेंगे।
तुम्हें क्यों नहीं पासवर्ड नहीं देता वो?
ಪರಪ್ಪನ ಅಗ್ರಹಾರ, ಅದು ಜೈಲ್, Central jail.
Issue होता है, किसी के हाथ लग गया ना,
ಅಲ್ಲಿ ಆತನಿಗೆ ಇಷ್ಟೆಲ್ಲ ವ್ಯವಸ್ಥೆ, ಮೊಬೈಲ್ ನೋಡ್ತಾ
इसमें तुम्हारा जीमेल ईमेल सब डालता हूँ।
मेरा जीमेल ईमेल नहीं डालता हूँ, लेकिन वो तरीका मेथड जो है वो एक्सपोज हो सकता है, फिर वो सबके लिए प्रॉब्लम हो सकता है।
ಬೇರೊಬ್ಬನ ಜೊತೆಗೆ ಸಂಭಾಷಣೆ ಈತಂದು.
ಗಾಂಜಾಗಳು ಸಿಕ್ಕಿರುವಂತದ್ದು, ಈ ಪ್ರಕರಣಗಳು ಹೆಚ್ಚಾಗ್ತಿದೆ. ಇದರ ಮೇಲೆ ಆ ಜೈಲು ಸಿಬ್ಬಂದಿಗಳು ಹೆಚ್ಚಿನ ನಿಗವನ್ನ ಇಡಬೇಕಾಗುತ್ತೆ. ಹಾಗಾಗಿ ಈಗ ಇಂಥದ್ದೇ ಪ್ರಕರಣ ದಾಖಲಾಗಿರೋದ್ರಿಂದ ಜೈಲಿನ ಭದ್ರತೆಯ ಮೇಲೂ ಸಾಕಷ್ಟು ಅನುಮಾನಗಳು ಮೂಡ್ತಿರುವಂತದ್ದು. Shripad Patil.
Okay, thank you Bhimanayak ಮಾಹಿತಿಗಾಗಿ. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಈಗ ಫೋನ್ ಸಂಪರ್ಕದಲ್ಲಿ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಶಿವಮೊಗ್ಗ ಪ್ರತಿನಿಧಿ ಭೀಮಾನಾಯಕ್ ಈಗ ಫೋನ್ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಭೀಮಾನಾಯಕ್, ನಾವು ಶಿವಮೊಗ್ಗದ ಜೈಲಿನ ಪರಿಸ್ಥಿತಿಯ ಬಗ್ಗೆ ಗಮನಿಸ್ತಾ ಇದ್ದೀವಿ. ಸ್ವೀಟ್ ಬಾಕ್ಸ್ ಒಳಗಡೆ ಗಾಂಜಾ ಸಿಗುತ್ತೆ, ಏನ್ ಕತೆ ಅಂತ ಯಾರು ಪರೀಕ್ಷೆ ಮಾಡಲ್ವಾ? ಹೆಂಗೆ ತೀರಾ ಗಂಭೀರವಾಗಿ ತೆಗೆದುಕೊಂಡಾಗ ಇಂಥ ಪ್ರಕರಣಗಳ ಆಚೆ ಬರುತ್ತೆ, ಒಳಗಡೆ ಇನ್ನೇನ್ ನಡೆಯುತ್ತಿದೆಯೋ, ಏನ್ ಕತೆನೋ, ಹೆಂಗೆ ಅಂತ.
ಎಸ್ ಎಸ್ ಶ್ರೀಪಾದ್ ಪಾಟೀಲ್, ಕೇವಲ ಗಾಂಜಾ ಪ್ರಕರಣ ಅಷ್ಟೇ ಅಲ್ಲ, ಕೆಲ ದಿನಗಳ ಹಿಂದೆ ಮೊಬೈಲ್ ಸಹ ಸಿಕ್ಕಿತ್ತು. ಮೊಬೈಲ್ ಹೇಗೆ ಅಂದ್ರೆ ಒಬ್ಬ ಖೈದಿ ಹೊಟ್ಟೆ ಒಳಗಡೆ ಸಹ ಮೊಬೈಲ್ ಸಿಕ್ಕಿತ್ತು. ತಾನು ಒಳಗಡೆ ಹೋಗುವಾಗ ಮೊಬೈಲ್ ನುಗ್ಕೊಂಡು ಒಳಗೆ ಹೋಗಿದ್ದ. ಆ ನಂತರದಲ್ಲಿ ಹೊಟ್ಟೆ ನೋವು ಕಾಣಿಸ್ಕೊಂಡು ಆತನನ್ನ ಪರೀಕ್ಷೆ ಮಾಡಿದಾಗ ಮೊಬೈಲ್ ಸಹ ಇರೋದು ಪತ್ತೆಯಾಗಿತ್ತು. ಈಗ ನಿನ್ನೆ ಇಂಥದ್ದೇ ಮತ್ತೊಂದು ಘಟನೆ ಆಗಿರುವಂತದ್ದು. ಸಾಕಷ್ಟು ಗಾಂಜಾ ಪ್ರಕರಣಗಳು ಈಗ ಪ್ರತಿ ವರ್ಷದಿಂದ ವರ್ಷಕ್ಕೆ, ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಅಂತದ್ದೇ ಪ್ರಕರಣ ನಿನ್ನೆ ಏನು ವಾಸಿಂ ಅನ್ನೋ ಎನ್ನುವಂತ ವ್ಯಕ್ತಿ ಶಿವಮೊಗ್ಗದ ಸೋಮಿನಕೊಪ್ಪದ ವಾಸಿಯಾಗಿರುವಂತವನು. ಇವನು ತನ್ನ ಸ್ನೇಹಿತನನ್ನ ಮಾತಾಡಿಸ್ಲಿಕ್ಕೆ ಹೋಗಿದ್ದ. ಆ ಸಮಯದಲ್ಲಿ ಸ್ವೀಟ್ ಬಾಕ್ಸ್ ನಲ್ಲಿ ಸುಮಾರು 36 ಗ್ರಾಂ ಗಾಂಜಾವನ್ನ ಇಟ್ಕೊಂಡು ಸ್ವೀಟ್ ಬಾಕ್ಸ್ ಎನ್ನುವ ನೆಪದಲ್ಲಿ ಆತ ಮಾತಾಡಿಸ್ಲಿಕ್ಕೆ ಹೋಗ್ತಾನೆ. ಈ ವೇಳೆಯಲ್ಲಿ ಏನು ಭದ್ರತಾ ಸಿಬ್ಬಂದಿಗಳಿರ್ತಾರೆ, KSISF ನ ಭದ್ರತಾ ಸಿಬ್ಬಂದಿಗಳು ಪರೀಕ್ಷೆಯನ್ನ ಮಾಡಿದ್ದಾರೆ. ಸ್ವೀಟ್ ಬಾಕ್ಸ್ ಅನ್ನ ಪರೀಕ್ಷೆ ಮಾಡಿದಾಗ ಅದರಲ್ಲಿ ಸುಮಾರು 36 ಗ್ರಾಂ ಗಾಂಜಾ ಇರುವಂತದ್ದು ಏನು ಗೊತ್ತಾಗಿದೆ. ತಕ್ಷಣವೇ ಎಚ್ಚೆತ್ತುಕೊಂಡಂತಹ ಜೈಲು ಸಿಬ್ಬಂದಿಗಳು ಜೊತೆಗೆ ಭದ್ರತೆಗಾಗಿ ನಿಯೋಜನೆಗೊಂಡಿರುವಂತಹ KSISF ನ ಸಿಬ್ಬಂದಿಗಳು ಆತನನ್ನ ತಕ್ಷಣವೇ ವಶಕ್ಕೆ ಪಡೆದುಕೊಂಡಿರುವಂತದ್ದು. ನಂತರದಲ್ಲಿ ಏನು ಜೈಲು ಅಧೀಕ್ಷಕಿಯಾಗಿರುವಂತಹ ಪ್ರೀತಿಯವರು ಒಂದು ತುಂಗಾನಗರ ಪೊಲೀಸ್ ಠಾಣೆಗೆ ಒಂದು ಪ್ರಕರಣವನ್ನ ದಾಖಲು ಮಾಡಿದ್ದಾರೆ. ಆ ಪ್ರಕರಣದ ಆಧಾರದ ಮೇಲೆ ಏನು ಈ ಸೈಯದ್ ವಾಸಿಂ ಎನ್ನುವಂತ ಆರೋಪಿತನನ್ನ ಈಗ ಬಂಧಿಸಿ ಜೈಲಿಗೆ ಅಟ್ಟಿರುವಂತದ್ದು. ಕೇವಲ ಒಂದೆರಡು ಪ್ರಕರಣಗಳ ಈ ರೀತಿಯ ಪ್ರಕರಣಗಳು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತಾ ಇದೆ. ಏನು ಜೈಲಿನ ಕಾಂಪೌಂಡ್ ಪಕ್ಕದಿಂದ ಗಾಂಜಾವನ್ನ ಒಳಗಡೆ ಎಸಿತಾರೆ, ಹೀಗೆ ಸ್ವೀಟ್ ಬಾಕ್ಸ್ ನಲ್ಲಿ ಗಾಂಜಾವನ್ನ ತೆಗೆದುಕೊಂಡು ಹೋಗುವಂತದ್ದು, ಈ ಪ್ರಕರಣಗಳು ಹೆಚ್ಚಾಗ್ತಿದ್ದಂತೆ ಪೊಲೀಸರು ಸಹ ಜೊತೆಗೆ ಅಲ್ಲಿ ಶಿವಮೊಗ್ಗದ ಸೋಗಾನೆ ಬಳಿ ಇರುವಂತ ಕೇಂದ್ರ ಕಾರಾಗೃಹ ಏನಿದೆ ಅದಕ್ಕೆ KSISF ನ ಏನು ಭದ್ರತೆಗಂತ ನಿಯೋಜನೆ ಮಾಡಿದ್ದಾರೆ. ಹಾಗಾಗಿ ಏನು ಭದ್ರತೆ ಸಮಯದಲ್ಲಿ ಈ ರೀತಿಯ ಪ್ರಕರಣಗಳು ಕಂಡು ಬರ್ತಿರುವಂತದ್ದು. ಇದನ್ನ ದಾಟಿಯೂ ಸಹ ಏನು ಭದ್ರತೆಯನ್ನ ಮೀರಿಯೂ ಸಹ ಕೆಲವೊಂದು ಬಾರಿ ಜೈಲಿನೊಳಗಡೆ ಮೊಬೈಲ್ ಸಿಕ್ಕಿರುವಂತದ್ದು, ಗಾಂಜಾಗಳು ಸಿಕ್ಕಿರುವಂತದ್ದು, ಈ ಪ್ರಕರಣಗಳು ಹೆಚ್ಚಾಗ್ತಿದೆ. ಇದರ ಮೇಲೆ ಆ ಜೈಲು ಸಿಬ್ಬಂದಿಗಳು ಹೆಚ್ಚಿನ ನಿಗವನ್ನ ಇಡಬೇಕಾಗುತ್ತೆ. ಹಾಗಾಗಿ ಈಗ ಇಂಥದ್ದೇ ಪ್ರಕರಣ ದಾಖಲಾಗಿರೋದ್ರಿಂದ ಜೈಲಿನ ಭದ್ರತೆಯ ಮೇಲೇನು ಸಾಕಷ್ಟು ಅನುಮಾನಗಳು ಮೂಡ್ತಿರುವಂತದ್ದು. Shripad Patil.
Okay, thank you Bhimanayak ಮಾಹಿತಿಗಾಗಿ.